ಶುಭ ದಿನ. ಎದ್ದೇಳಿ, ಸ್ಕೂಲ್ಗೆ ಹೋಗ್ಲಿಕ್ಕೆ ಉಂಟು. ಎದ್ದೇಳು, ಎದ್ದೇಳು, ಎದ್ದೇಳು. ಬಲ ತಟ್ಟವೆ ಬಲ ಚುಳ್ಳಾಯಿಪರು. ನಿನ್ನೆ ನಿನ್ನ ದೇವ್ರ ಹತ್ರ ಹೇಳಿದ್ದು ಕೇಳಿತು, ಕೇಳಿತು ದೇವರಿಗೆ. ಡಿಸಿಯ ಪಂಡೇರಿಗೆ ದೇವರು ಡಿಸಿ ಇವ್ನು ನಿನ್ನೆ ದೇವ್ರ ಹತ್ರ ಕೇಳ್ಕೊಂಡಿದ್ದಂತೆ, ಡಿಸಿಗೆ ಫೋನ್ ಮಾಡಿ ಹೇಳಿ ರಜೆ ಕೊಡಲಿಕ್ಕೆ ಅಂತ. ಹಾಗಾಗಿ ಇವತ್ತು ರಜೆ ಕೊಟ್ಟಿದ್ದಾರೆ ಡಿಸಿ, ದೇವರು ಹೇಳಿದ್ರು ಅಂತ. ಅಲ್ಲ ಕೃಷ್ಣ? ಅಯ್ಯೋ ಕೃಷ್ಣ.
ಹರೇ ಕೃಷ್ಣ, ಶುಭ ದಿನ ಎಲ್ರಿಗೂ. ಇವತ್ತು ಅಮ್ಮ ಹೋಗ್ತಿದ್ದಾರೆ, ಹಾಗಾಗಿ ಹನಿಗೆ ಅಳು, ಕೃಷ್ಣನಿಗೆ ಹನಿಗೆ ಅಳು ಬರ್ತಾನೆ, ಬರ್ತಾ ಹೋಗ್ತಿದ್ದಾರೆ.
ಎಂತ? ಕೃಷ್ಣ ಒಂದು ನಿನ್ನೆ ದೇವರ ಹತ್ರ ಕೇಳಿ ಕೇಳಿ ರಜೆ ಒಂದು ಸಿಕ್ಕಿತ್ತು. ಅಮ್ಮ ಇಲ್ಲ, ಇವತ್ತು ಹೋಗಿ ನಾಳೆ ಬರ್ತಾರೆ.
ಆದ್ರೂ ಸಹ ಬೇಜಾರಾಗ್ತಾ ಉಂಟಾಯ್ತಾ. ಇದು ನಮ್ಗೆ ಅನೇ ಹೋಗು. ನಿನ್ನೆ ರಾತ್ರಿ ಜೋರು ಮಳೆ, ಹಾಗಾಗಿ ನಮ್ಗೆ ಕರೆಂಟೇ ಇಲ್ಲ. ಒಳಗಡೆ ನೋಡಿ ಫುಲ್ ಕತ್ಲು. ಇನ್ವರ್ಟರ್ ಕೂಡ ಹಾಳಾಗಿದೆ, ಬ್ಯಾಟ್ರಿ ಎಲ್ಲ ಹೋಗಿದೆ, ಆಗಿದೆ ಫುಲ್ ಕತ್ಲು ಇವತ್ತು. ಇವತ್ತು ಹೊಡೆ ಕೊಡ್ತಿಲ್ಲ. ಇವತ್ತು ತಿಂಡಿಗೆ ಉದ್ದಿನ ದೋಸೆ ಮಾಡಿದ್ದು. ನಿನ್ನೆದು ಇಡ್ಲಿದು ಹಿಟ್ಟಿತ್ತಲ್ಲ, ಫ್ರಿಜ್ಜಲ್ಲಿ ಇಟ್ಟಿದ್ದೆ, ತುಂಬಾ ಇತ್ತು, ಹಾಗಾಗಿ ಉದ್ದಿನ ದೋಸೆ ಮಾಡಿದ್ದು. ಚಟ್ನಿ ಮಾಡು ಅಂದ್ರೆ ಕರೆಂಟ್ ಇಲ್ಲ, ಸಾಂಬಾರೆಲ್ಲ ಖಾಲಿ ಆಯ್ತು, ಇವರೆಲ್ಲ ತಿಂದ್ರು. ನನ್ಗೆ ಇನ್ನು ಸಾಂಬಾರಿಲ್ಲ, ಅದಕ್ಕೆ ಯೋಗಿ ತಕ್ಕನ ಮನೆಯಿಂದ ಸ್ವಲ್ಪ ತರಕಾರಿ ಸಾಂಬಾರು. ದೊಡ್ಡಮ್ಮ ನನಗೆ ಸ್ವಲ್ಪ ತರಕಾರಿ ಸಾರು ಬೇಕು. ದೊಡ್ಡಮ್ಮನ ಮನೆಯಲ್ಲಿ ಮೀನು ಸಾರು, ಇವರ ಮನೆಯಲ್ಲಿ ತರಕಾರಿ ಸಾರು. ಅದಕ್ಕೆ ಯೋಗಿ ತಕ್ಕನ ಮನೆಯಿಂದ ಒಂದು ಕಪ್ಪು ತರಕಾರಿ ಸಾರು ತಗೊಂಡು ಬಾ. ಮಕ್ಕಳ ಹತ್ರ ಒಂದು ಕೆಲಸ ಹೇಳಿದ್ರೆ 100 ಸಲ ಹೇಳ್ಬೇಕು. ನಾನು ಯಾವಾಗ ಸ್ಟಾರ್ಟ್ ಮಾಡಿದ್ದೆ, ಹೋಗು ಬಾ, ಹೋಗು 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 ಅಂತ. ಮೆಲ್ಲ ಕೊಡ ಮೆಲ್ಲ. ಹೌದಾ? ಆಯ್ತು, ಚಂಡಿ ಮಲ್ಪ ನೈನ್ ಚಂಡಿ ಅಲ್ಪ ಚೈನ್ ಪಾತೊಂಪು ಆ ಪಾತೊಂಪು ಒಪ್ಪೆರತ್ತ ದೊಡ್ಡ. ಎಂತ ಮಳೆ ಮಳೆ ನಿನ್ನೆಯಿಂದ, ನಿನ್ನೆಯಿಂದ ಅಲ್ಲ ಮೊನ್ನೆಯಿಂದ, ಒಂದು ವಾರದಿಂದ ಮಳೆ ಮಳೆ. ತಗೊಳ್ಳ ಛತ್ರಿ. ನಂದು ಕಣ್ಣ ಟೀ ರೆಡಿ ಆಗಿದೆ. ನಾನು ಬೆಳಕಿಲ್ದಿದ್ರೆ ಎಷ್ಟು ಕಷ್ಟ ನೋಡಿ. ಈ ಮೊಬೈಲಲ್ಲಿ ಇಷ್ಟು ಟಾರ್ಚ್ ಇರೋದ್ರಿಂದ ಆಯ್ತು. ಅಬ್ಬಾ, ಅಮ್ಮನಿಗೆ ಹಾಸ್ಪಿಟಲ್ ಹೋಗ್ಲಿಕ್ಕೆ ಉಂಟು ಪುತ್ತೂರು. ತಂಗಿ ಕರ್ಕೊಂಡು ಹೋಗ್ತಾಳೆ, ಚಿಚ್ಚಿ ಬಂದು ಕರ್ಕೊಂಡು ಹೋಗ್ತಾಳೆ. ಅವಳು ಮಾತ್ರ ಇಲ್ಲಿಗೆ ಬರಲ್ಲ, ಅಲ್ಲಿಂದ ಮತ್ತೆ ಹೋಗ್ತಾಳೆ ವಾಪಸ್ ಕೆಲಸಕ್ಕೆ. ಅಮ್ಮ ಚಾರ್ಮಾಡಿಗೆ ಹೋಗಿ ನಾಳೆ ಬರ್ತಾರೆ. ಮನೆಯನ್ನೆಲ್ಲ ಒಮ್ಮೆ ಕ್ಲೀನ್ ಮಾಡ್ಬೇಕಲ್ಲ, ಮತ್ತೆ ಅಕ್ಕಿ ಎಲ್ಲ ಸಿಗ್ಲಿಕ್ಕೆ ಉಂಟಂತೆ, ಹಾಗಾಗಿ ನಾಳೆ ಬರ್ತಾರೆ ಅವರು.
ಕೃಷ್ಣ ಅಳ್ಳು ಅಳ್ಳು, ಕೃಷ್ಣ ಅಳ್ಳು ಅಳ್ಳು. ಅಮ್ಮ ಹೋಗ್ತಾರೆ ಕೃಷ್ಣ, ಅಮ್ಮ ಹೋಗ್ತಾರೆ, ನಂದು ಅಮ್ಮ ಹೋಗ್ತಾರೆ ಕೃಷ್ಣ. ಅಪ್ಪನನ್ನು ಬಿಟ್ಟು ಅಮ್ಮ ಹೋಗು, ಅಪ್ಪನನ್ನು ಬಿಟ್ಟು ಅಮ್ಮ ಹೋಗುದು. ಫೋನ್ ಮಾಡು, ಸುಚಿ ಹತ್ರ ಫೋನ್ ಮಾಡಿ ಕೇಳು. ಬಾಯ್ ದಾದಾಂಡು. ಈ ಕರ್ಮಕ್ಕೆ DC ಅವರು ಇವರಿಗೆ ರಜೆ ಕೊಡ್ಬೇಕಾ? ಈ ಕರ್ಮಕ್ಕೆ DC ಅವರು ಇವರಿಗೆ ರಜೆ ಕೊಡ್ಬೇಕು. ನೋಡಿ, ಮನೆಯನ್ನೆಲ್ಲ ಲಗಡಿ ತೆಗ್ದಿಟ್ರು. DC ಡಬ ನೋಡು, ರಜೆ ಕೊರ್ಪುನ ಅಂಡ 5ನೇ ಕ್ಲಾಸ್ ಮುಟ್ಟ ಕೊರ್ಲ, ಇದು ಜಾಸ್ತಿ ದಾಖಲೆ. ನೀನು ಓದಿ. ಪ್ರಜ್ಜು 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 ಕರಿಯ ಮತ್ತೆ ಯಾರು ಎಲ್ಲ ಇಷ್ಟು ಹೋಗಿದೆ ಸಿಮೆಂಟ್. ದೆಪ್ಪು ಕೃಷ್ಣ ನೋಡಿ. ನಿನ್ನ ಪ್ರಜ್ಜು ಅವರ ಸ್ಕೂಟಿ ಮಾರಿ ಸಿಮೆಂಟ್ ಹಾಕಿಸುದು. ಪ್ರಜ್ಜುದು ಒಂದು ಸ್ಕೂಟಿ ಮಾರಿ. ನೀನಲ್ಲ ತೆಗ್ದಿದ್ದು? ಸುಳ್ಳು.
ಈರ್ನ
ಈತು ಪೋದಿತ್ತು ಪೂರ ಏನಿದೆ.
ಹಾಗೆ ಇವತ್ತು ಊಟಕ್ಕೆ ಸೌತೆಕಾಯಿ ಹುಳಿ ಸಾರು ಮಾಡಿದ್ದೆ. ಸ್ವಲ್ಪ ಕಾಯಿ ಕಡಿಮೆ ಹಾಕಿ ತುಂಬಾ ಚೆನ್ನಾಗಿ ಬಂದಿತ್ತು. ಇನ್ನು ಖಾಲಿ ಸೌತೆಕಾಯಿ ಯಾಕಂತ ಸ್ವಲ್ಪ ಪುದೀನ ಸೊಪ್ಪಿತ್ತ ಚಟ್ನಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ತುಂಬಾ ಈಸಿ, ನನಗಂತೂ ತುಂಬ ಇಷ್ಟ ಈ ಚಟ್ನಿ. ಏನಿಲ್ಲ, ಒಂದು ಸಣ್ಣ ತವಕ್ಕೆ ಅಥವಾ ಬಾಣಲೆಗೆ ಎಣ್ಣೆನ ಹಾಕಿ ಅದಕ್ಕೆ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕಿ, ಹಾಗೆ ಕಾಯಿ ಮೆಣಸು ಒಂದು ಖಾರ ಎಷ್ಟು ಬೇಕೋ ಅಷ್ಟು. ಇದು ಖಾರ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಾಗತ್ತೆ ನಮಗೆ ಚಪಾತಿ ಎಲ್ಲ ಮಾಡೋದಾದರೆ. ಇದಕ್ಕೆ ಸ್ವಲ್ಪ ಪುದೀನ ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪು. ಇದಕ್ಕೆ ಸ್ವಲ್ಪ ಪುದೀನ ಸೊಪ್ಪು ಕೊತ್ತಂಬರಿ ಜಾಸ್ತಿ, ಕೊತ್ತಂಬರಿ ಸೊಪ್ಪಿಗಿಂತ ಜಾಸ್ತಿ ಹಾಕಬೇಕು, ಆ ಫ್ಲೇವರ್ ಬರುತ್ತೆ ಪುದೀನ ಸೊಪ್ಪಿದು. ಹಾಗಾಗಿ ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಹಸಿ ಸ್ಮೆಲ್ ಹೋಗೋವರೆಗೂ. ನನಗಂತೂ ಇದು ಸ್ವಲ್ಪ ಖಾರ ಆಗಿ ಮಾಡಿದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಅಕ್ಕಿ ರೊಟ್ಟಿ ಜೊತೆ, ಚಪಾತಿ ಜೊತೆ, ಹಾಗೆ ಬಿಸಿ ಅನ್ನದ ಜೊತೆನೂ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿ ಆಗುತ್ತೆ. ನೀವು ಒಂದ್ಸಲ ಖಂಡಿತ ಮಾಡಿ ನೋಡಿ. ಇವಾಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಹಾಗೆ ಇದಕ್ಕೆ ಸ್ವಲ್ಪ ಹುಳಿನೂ ಹಾಕ್ಕೊಳ್ತಾ ಇದ್ದೀನಿ. ಹುಳಿ ಖಾರ ಪರ್ಫೆಕ್ಟಾಗಿರಬೇಕು, ಕಾಯಿ ಮೆಣಸು ಹಾಕಿ ತುಂಬಾ ಚೆನ್ನಾಗಿರುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಸ್ವಲ್ಪ ಉಪ್ಪು ಹಾಕಿ ಬಿಸಿ ಆರಿದ ಮೇಲೆ ನೀವು ಮಿಕ್ಸಿನಲ್ಲಿ ಗ್ರೈಂಡ್ ಮಾಡಿಕೊಂಡ್ರೆ ಆಯಿತು. ಒಂದು ಸ್ವಲ್ಪ ನೀರು ಹಾಕಿ, ತುಂಬ ನೀರು ಹಾಕಬೇಡಿ. ಗಟ್ಟಿ ಚಟ್ನಿನೇ ತುಂಬಾ ಟೇಸ್ಟಿ ಅನಿಸುತ್ತೆ. ನೀರು ಹಾಕಿದರೆ ಅಷ್ಟೊಂದು ಚೆನ್ನಾಗಾಗಲ್ಲ, ಫುಲ್ ತರಿ ತರಿಯಾಗಿರಬೇಕು, ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಖಂಡಿತ ಟ್ರೈ ಮಾಡಿ.
ಗಾಡಿ ಮತ್ತೆ ಲೋನ್ ಎರಡು ಸಿಗುತ್ತವೆ 5 ದಿನದಲ್ಲಿ.
ಮದ್ವೆ ಅಂದ್ರೆ ನಾನು ಯಾವ ಕೆಲಸನೂ ಮಾಡೋದಿಲ್ಲ.
ಏನ್ ಸನ್ನೆ ಮಾಡ್ತಿದ್ದೀರಾ ಇಬ್ರು? ಹಾ, ಅಕ್ಕ ಆಣೆ ಮಾಡಿದ್ಯಾ ಅಲ್ವಾ?
ಟೀಟು ಯಾವತ್ತೂ ಆಣೆ ಮಾಡೋದಿಲ್ಲ.
ಮತ್ತೆ ಯಾಕೆ?
ಅವನು ಅದನ್ನ ಉಳಿಸ್ಕೊಂಡೇ ಉಳಿಸ್ಕೊಳ್ತಾನೆ.
ಆಯ್ತಾ?
ಕೇಳದೆ ನನ್ನ ಜೀವನದ ತುಂಬಾ ದೊಡ್ಡ ಗುರಿ.
ದಾದ ಬೋಡು.
ಯಾಕಂದ್ರೆ ನಾನು ಮಾಡಿ ಆಣೆ ನನಗೆ
ಹಾ? ಇವೊಂದು ಕತೆ ನೋಡಿ, ಮಿಡ್ಲಲ್ಲಿ ಸ್ವಲ್ಪ ದೋಸೆ ಕಪ್ಪಾಗಿದೆ ಅಂತ ಅದನ್ನ ಮಾತ್ರ ತೆಗೆದು ಅದು ಹಾಲು ಹಾಕುದು ತಿನ್ನು ತಿಂತ ಇದ್ದಾನೆ.
ನೀವೇ ಹೇಳಿದ್ದು ತಾನೇ?
ದೇವರೇ.
ಕೆಲಸ ಮಾಡೋಕ್ಕಿಂತ ಮುಂಚೆ ಅಂತ.
ಸರಿ ಕುಲ್ಲು.
ಸರಿ ಆಯ್ತು, ಹೋಗಿ ಮಲ್ಕೋ.
ಅಂದು ತಿನ್ನು, ಹೌದಾ ಹಾಲು ಆಪುಜಿ.
ನಂಗ್ ಬಾಯಾರಿಕೆ ಆಗ್ತಿದೆ, ನೀರ್ ಕುಡೀರಾ?
ಶೋಕುಂಡ ಚಟ್ನಿ? ಚಟ್ನಿ ಎಡ್ಡೆ ಉಂಟಾ? ಸಣ್ಣ ಉಂಟಾ? ಹಾ ಕೊಯ್.
ಗ್ಲಾಸ್ ಎಲ್ಲ, ಬಾಟಲ್ ಎಲ್ಲ.
ಇವಾಗ ದಿನ ಮಳೆ ಇರೋದ್ರಿಂದ ಇದೆಯಲ್ವ, ವ್ಲಾಗ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಹೊರಗಡೆ ಎಲ್ಲೂ ಹೋಗೋ ಹಾಗಿಲ್ಲ, ಆ ಥರ ಮಳೆ ಬರ್ತಾ ಇದೆ. ಹಾಗೆ ಸಂಜೆ ಟೀ ಟೈಮ್ ಇವಾಗ. ಮಧ್ಯಾಹ್ನ ಊಟ ಎಲ್ಲ ಆಗಿ ಸ್ವಲ್ಪ ಹೊತ್ತು ಮಲಗಿ ಎಡಿಟ್ ಎಲ್ಲ ಮಾಡಿ ಇವಾಗ ಸಂಜೆ ಟೀ ಮಾಡ್ತಾಯಿದ್ದೀನಿ. ಟೀಗೆ ಮೊನ್ನೆ ತಂದಿದ್ದ ಬ್ರೆಡ್ ಇತ್ತಾ, ನೆನಪಿರಲಿಲ್ಲ, ರಪ್ಪ ನೆನಪಾಯಿತು. ಹಾಗಾಗಿ ನೆಕ್ಸ್ಟ್ ಎಡಿಟ್ ಆಗೋಕ್ಕಿಂತ ಮುಂಚೆ ಫ್ರೈ ಮಾಡೋಣ ಅಂತ ಆಲ್ರೆಡಿ ತುಪ್ಪ ಮನೇಲಿ ಇರುತ್ತಲ್ಲ, ಅದನ್ನೇ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ತುಪ್ಪ ಹಾಕಿ ಬ್ರೆಡ್ನ ಫ್ರೈ ಮಾಡಿ ತಿಂದರೆ ಇದೆಯಲ್ವ, ಖುಷಿಯಾಗುತ್ತೆ. ಅದು ಕಣ್ಣ ಟೀ ಜೊತೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಬ್ರೆಡ್ಡೆಲ್ಲ ಕಾಯಿಸಿ ಮಕ್ಕಳಿಗೆ ಕೊಡ್ತಾಯಿದ್ದೀನಿ. ಇನ್ನು ನನಗೂ ತಿನ್ನಬೇಕು, ಹಾಗೆ ಅತ್ತೆನೂ ತಿಂದರು ಒಂದೆರಡು. ಚೆನ್ನಾಗಾಗತ್ತೆ. ಅಂದರೆ ಮನೇಲಿ ಏನೂ ಇಲ್ಲದಿದ್ದಾಗ ಈ ಥರ ಬ್ರೆಡ್ಡೆಲ್ಲ ಇದ್ದಾಗ ರಪ್ಪ ಏನಾದರೂ ಮಾಡಬೇಕು ಅಂದಾಗ ನಾವು ಮಾಡ್ಕೊಂಡು ತಿನ್ಬೋದು.
ಡ್ಯಾನ್ಸ್ ಸ್ವಲ್ಪ, ಡ್ಯಾನ್ಸ್ ಸ್ವಲ್ಪ. ಎಂತ ಕೃಷ್ಣ ಇಷ್ಟು ಖುಷಿ? ಪಾಪ, ಡಿಸಿಗೆ ಯಾರು ಒಂದು ಇದು ಮಾಡಲಿಲ್ಲ ಅಂದರೂ ನಮ್ಮ ದಕ್ಷಿಣ ಕನ್ನಡದ ಮಕ್ಕಳು ಮಾತ್ರ ಡಿಸಿಯನ್ನು ದೇವರ ಥರ ನೋಡ್ತಾರೆ. ಎಂತ ಮಾರ್ರೆ.
ಬರ್ಸನೆ ಬರ್ತ ಬರ್ಸನೆ ಬರ್ಲಿಲ್ಲ ಆದ್ರೆ.
ಹಾಗಾದ್ರೆ ನನಗೆ ಡಿಸಿಗೆ ಫೋನ್ ಮಾಡಿ ಹೇಳ್ತೇನೆ.
ಮಳೆನೇ ಬರ್ಲಿಲ್ಲ ಆದ್ರೆ ಸಹ ರಜೆ ಕೊಟ್ಟು.
ಹಾಗಾದ್ರೆ ಡಿಸಿಗೆ ಫೋನ್ ಮಾಡಿ ಹೇಳುವ, ಮಳೆ ಬರ್ತಿಲ್ಲ, ರಜೆ ಕ್ಯಾನ್ಸಲ್ ಮಾಡಿ ಅಂತ. ಆಯ್ತಾ? ಇವನಿಗಿಂತ ಜಾಸ್ತಿ ಅವಳು, ದೇವ್ರೇ. ಅಯ್ಯೋ ರಾಮ.
ಇವತ್ತು ನಮ್ಗೆ ಬಾಳೆ ದಿಂಡಿನ ಸಾಂಬಾರ್ ಭಾವ ಕೊಟ್ಟಿದ್ರು. ಬಾಳೆ ದಿಂಡು ಅದನ್ನು ಕಟ್ ಮಾಡ್ತಾ ಇದ್ದೀನಿ. ಮತ್ತೆ ಯಾರು? ಚಂದ್ರಣ್ಣ ಅಲ್ಲ, ಮಾವ. ಅದಕ್ಕೆ ಹುರುಳಿಕಾಳು ಹಾಕಿ ಮಾಡಿದ್ರೆ ಚಂದ ಆಗ್ತದೆ. ನಿನ್ನೆ ಹುರುಳಿಕಾಳು ನೀರಲ್ಲಿ ನೆನೆಸಿದ್ದೆ, ಅದನ್ನ ಬೇಯಲಿಕ್ಕೆ ಇಟ್ಟಿದ್ದೇನೆ. ಮತ್ತೆ ನೋಡಿ, ಇದನ್ನುಂಟಲ್ಲ, ಸಣ್ಣ ಸಣ್ಣ ಕಟ್ ಮಾಡಬೇಕು. ಸಣ್ಣ ಸಣ್ಣ ಕಟ್ ಮಾಡಿದ್ರು ಸಾಕ್ತದೆ, ಅಥವಾ ಈ ತರ ನಾವು ಹೀಗೆ ಹೀಗೆ ಮಾಡಿ ಹೆಚ್ಚಿ ಹೀಗೆ ಹಾಕಿದ್ರು ಸಾಕ್ತದೆ. ನಾನು ಮಾತ್ರ ಈ ತರ ಸಣ್ಣ ಸಣ್ಣ ಸ್ಲೈಸ್ ಮಾಡಿ ನೋಡಿ ಹೀಗೆ ಆಯ್ತಲ್ವಲ್ಲ. ಎಷ್ಟು ಸಣ್ಣ ಆಗ್ತದೆ ಅಷ್ಟು ಸಣ್ಣ ಸ್ಲೈಸ್ ಮಾಡಬೇಕು. ಸಣ್ಣ ಸಣ್ಣ ಕಟ್ ಮಾಡಿ ಈ ಥರ ಸಣ್ಣ ಸಣ್ಣ cut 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 ಮಾಡಬೇಕು. ಮತ್ತು ಇದಕ್ಕೆ ಸಹ ಮಾಡ್ಬೋದು ಹೀಗೆ, ಅಥವಾ ನೀವು ಈ ಥರ ಹೀಗೆ ಈ ಥರ ಮಾಡಿ ಹೀಗೆ ಕೂಡ ಹಾಕಬಹುದು, ಚಂದ ಆಗ್ತದೆ. ಮತ್ತೆ ಇದಕ್ಕೆ ಮಸಾಲೆ ಯಾವ ಥರ ಮಾಡಿದೆ ಅಂತ ಹೇಳ್ಕೊಡ್ತೇನೆ ನಿಮಗೆ. ಕಾಳಿಗೆ ಇದನ್ನು ಚೆನ್ನಾಗಿ ಹಿಂಡಿ ಹಾಕ್ತಾ ಇದ್ದೇನೆ. ಸಣ್ಣ ಸಣ್ಣ ಹೆಚ್ಚಿದ್ದು ಬೇಗ ಬೇಯ್ತದೆ. ಕಜಿಪ್ಪುಗು ಬೇಗ ಬೇಯತ್ತೆ ಇದು. ಮಸಾಲೆಗೆ ರೆಡಿ ಮಾಡುವ, ಇದು ಬೇಯೋ ಹೊತ್ತಿಗೆ ಮಸಾಲೆಗೆ ರೆಡಿ ಮಾಡುವ ನಾವು. ಹುರುಳಿಕಾಳು ಬೆಸ್ಟ್ ಕಾಂಬಿನೇಷನ್ ಬಾಳೆ ದಿಂಡಿಗೆ. ಸುಕ್ಕ ಕೂಡ ಮಾಡ್ಬೋದು ನೀವು. ನಾನಿಲ್ಲಿ ಸುಕ್ಕ ಮಾಡ್ತಾ ಇಲ್ಲ, ಗಸಿ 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 ಮಾಡ್ತಾ ಇದ್ದೇನೆ. ಬೇಡ ಅಂದರೆ ಗಸಿ ಗಸಿ ಮಾಡಲಿಕ್ಕೆಲ್ಲ ಆಲ್ರೆಡಿ ಇದರಲ್ಲಿ ನೀರಿರತ್ತೆ ಬಾಳೆ ದಿಂಡಲ್ಲಿ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಮುಚ್ಚಿಟ್ಟು ಒಂದು ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಟ್ಟರೆ ಆಯಿತು. ಮಸಾಲೆಗೆ ಮೆಣಸು, ಜೀರಿಗೆ, ಕೊತ್ತಂಬರಿ, ಸ್ವಲ್ಪ ಹುಳಿ ಇದಿಷ್ಟು, ಆಮೇಲೆ ಕಾಯಿ. ಫಸ್ಟಿಗೆ ಇದಿಷ್ಟನ್ನು ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಬೇಕು. ಸ್ವಲ್ಪ ಫಸ್ಟಿಗೆ ಹಾಗೆ ಪುಡಿ ಗ್ರೈಂಡ್ ಮಾಡ್ಕೊಳ್ಳಿ, ಆಮೇಲೆ ಸ್ವಲ್ಪ ನೀರು ಹಾಕಿ, ಆಮೇಲೆ ಕಾಯಿ ಹಾಕಿ. ತುಂಬ ನೈಸಾಗಿ ಗ್ರೈಂಡ್ ಮಾಡಲಿಕ್ಕಿಲ್ಲ, ತರಿ ತರಿ ಸ್ವಲ್ಪ ತೋರಿಸ್ತೇನೆ ನಿಮಗೆ. ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ನೀರು ಹಾಕ್ಕೊಂಡಿಲ್ಲ, ಹಾಗೆ ಗ್ರೈಂಡ್ ಮಾಡಿದ್ದೀನಿ. ಇವಾಗ ಸ್ವಲ್ಪ ನೀರು ಹಾಕ್ಕೊಳ್ತೇನೆ. ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್. ಇವಾಗ ಇದಕ್ಕೆ ಕಾಯಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳುವ. ಓಕೆ, ಇವಾಗ ಗ್ರೈಂಡ್ ಆಗಿದೆ ನೋಡಿ. ಈ ಥರ ಮಸಾಲೆ ಆಗಬೇಕು ಇಷ್ಟು. ಇಲ್ಲಿ ಇದು ಕೂಡ ಚೆನ್ನಾಗಿ ಬೆಂದಿದೆ. ಇವಾಗ ನಾನೇನು ಮಾಡ್ತೇನೆ ಅಂದರೆ ಇದನ್ನು ಸಪ್ರೇಟಾಗಿ ತೆಗೆದಿಟ್ಕೊಳ್ತೇನೆ. ಈಗ ನೋಡ್ಬೋದು ನೀವು, ಇದರಲ್ಲಿ ನೀರಿಲ್ಲ, ಸ್ವಲ್ಪ ನೀರಿದೆ. ಈ ಥರನೇ ಆಗಬೇಕು, ತುಂಬ ನೀರಿರಬಾರ್ದು ಗಸಿ ಗಸಿ ಮಾಡಲಿಕ್ಕೆಲ್ಲ. ಈ ಥರ ಸಪ್ರೇಟಾಗಿ ತೆಗೆದಿಟ್ಕೊಳ್ಳುವ. ಯಾಕೆಂದರೆ ನಾವು ಮಸಾಲೆ ಮೆಣಸಿನ್ಕಾಯಿ ಎಲ್ಲ ಹುರಿಲಿಲ್ಲ ಅಲ್ಲ ಆವಾಗ ಎಣ್ಣೆ ಹಾಕಿ. ಇವಾಗ ನಾವು ಒಗ್ಗರಣೆ ಕೊಟ್ಟು ಆಮೇಲೆ ಇದನ್ನು ಹಾಕಲಿಕ್ಕೆ ಅದಕ್ಕೆ ಎಲ್ಲ ತೆಗೆದಿಟ್ಕೊಳ್ಳುವ. ಒಗ್ಗರಣೆಗೆ ಎಣ್ಣೆ ಹಾಕೊಳ್ಳುವ, ಸಾಸಿವೆ, ಬೇವಿನ ಸೊಪ್ಪಿದ್ರೆ ಬೇವಿನ ಸೊಪ್ಪು, ನಮ್ಮ ಮನೆಯಲ್ಲಿ ಬೇವಿನ ಸೊಪ್ಪೇ ಇಲ್ಲ. ಹಾಗೆ ಕೆಂಪು ಮೆಣಸು ಒಂದೆರಡು ಕಟ್ ಮಾಡಿ ಹಾಕಿ, ನಾನು ಒಂದು ಹಾಕಿದ್ದೀನಿ. ಮತ್ತೆ ಮಾಮೂಲಿ ಈರುಳ್ಳಿ ಒಂದು, ಹಾಗೆ ಒಂದು ಕಾಯಿ ಮೆಣಸು, ಹಾಗೆ ಒಂದು ಟೊಮ್ಯಾಟೊ. ಚೆನ್ನಾಗಿ ಸಾಫ್ಟ್ ಆಗುವವರೆಗೂ ಫ್ರೈ ಮಾಡಿ.
ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಆವಾಗಲೇ ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂತಹ ಮಸಾಲೆನ ಹಾಕಿ ಚೆನ್ನಾಗಿ ಅದನ್ನ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ನಿಮಗೆ ಎಷ್ಟು ತಿಕ್ನೆಸ್ ಬೇಕು, ಅಂದರೆ ಎಷ್ಟು ಗಟ್ಟಿ ಬೇಕು ಅಷ್ಟು ನೀರನ್ನು ಹಾಕ್ಕೊಳ್ಳಿ. ಇದು ಗಟ್ಟಿಯಾದರೂ ಚೆನ್ನಾಗಿರತ್ತೆ, ಗಸಿ ಗಸಿ ಅಥವಾ ಸುಕ್ಕ ಟೈಪ್ ಕೂಡ ಆಗತ್ತೆ ನಿಮಗೆ. ಹಾಗಾದರೆ ಸ್ವಲ್ಪ ಗಟ್ಟಿ ಇರಲಿ, ಗ್ರೇವಿ ಬೇಕು ಅನ್ನೋರು ಸ್ವಲ್ಪ ನೀರನ್ನು ಹಾಕ್ಕೊಂಡು ಹಾಗೆ ಉಪ್ಪನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಎಷ್ಟು ಗಟ್ಟಿ ಬೇಕು ಅಷ್ಟು ನೀರು ಹಾಕ್ಕೊಂಡ್ರೆ ಸಾಕಾಗತ್ತೆ. ಸ್ವಲ್ಪ ಗಟ್ಟಿ ಗಟ್ಟಿ ಇದ್ರೇ ತುಂಬಾ ಚೆನ್ನಾಗಿರತ್ತೆ, ಅಥವಾ ಸುಕ್ಕ ಟೈಪ್ ಆದರೂ ತುಂಬಾ ಟೇಸ್ಟಿಯಾಗಿರತ್ತೆ. ಇವಾಗ ನಾನು ಉಪ್ಪೆಲ್ಲ ಹಾಕಿದ್ನ ಕುದಿಯೋಕೆ ಬಿಟ್ಟಿದ್ದೀನಿ. ಫುಲ್ ಇದು ಕುದೀತಾ ಬಂದಿದೆ, ನೋಡಬಹುದು ನೀವು. ಅದರ ಹಸಿ ಸ್ಮೆಲ್ಲೆಲ್ಲ ಹೋಗಿ ಇವಾಗ ಘಮ ಬರೋಕೆ ಸ್ಟಾರ್ಟ್ ಆಗಿದೆ. ಇವಾಗ ನಾನು ಆವಾಗಲೇ ಬೇಯಿಸ್ಕೊಂಡಿರುವ ಹುರುಳಿಕಾಳು ಹಾಗೆ ಬಾಳೆ ದಿಂಡಿನ ದಂಡು, ಬೊಂಬೆ ಅಂತ ಹೇಳ್ತೀವಲ್ಲ, ಅದನ್ನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಅಂತ ನಾನು ಆವಾಗಲೇ ಹೇಳ್ದಾಗೆ ಹುರುಳಿಕಾಳು ಪರ್ಫೆಕ್ಟ್ ಆಗಿರೋ ಕಾಂಬಿನೇಷನ್ನು ತುಂಬಾ ಚೆನ್ನಾಗಾಗತ್ತೆ. ಖಂಡಿತ ನೀವು ಒಂದು ಸಲ ಟ್ರೈ ಮಾಡಿ ಎಷ್ಟು ಚೆನ್ನಾಗಾಗತ್ತೆ ಅಂತ ನೋಡಿ, ಮಾಡಿದ ಮೇಲೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ವಾವ್, ಎಷ್ಟು ಸಖತ್ತಾಗಿ ಬಂದಿದೆ ನೋಡಿ, ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಖಂಡಿತ ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ.
ಎಲ್ರಿಗೂ ಇವತ್ತು ಸಂಡೇ ಸಂಡೇ ವ್ಲಾಗಿಗೆ ಸ್ವಾಗತ ಎಲ್ರಿಗೂ. ನಮ್ಮದು ತಿಂಡಿ ಎಲ್ಲ ಆಯ್ತು. ಇವತ್ತು ತಿಂಡಿಗೆ ಕಡುಬು ಮಾಡಿದ್ದೆ. ಹಾಗೆ ಆಟಿ ಸ್ಟಾರ್ಟ್ ಆಯಿತು ಮೊನ್ನೆಯಿಂದ. ನಮಗೆ ಆಟಿದು ನೋಡಿ ಆಲ್ರೆಡಿ ಎಲ್ಲ ಬಂದಿದೆ. ತಜಂಕು ಸೊಪ್ಪು, ಕಳೀಲೆ ಎಲ್ಲ. ಇವತ್ತು ತಜಂಕು ಮಾಡುದು. ಇದು ಹಾಕಿ ಅಂತ ಹಲಸಿನ ಬೀಜ ಹಾಕಿ ತಜಂಕು. ನಾಳೆ ಕಣಿಲೆ ಮಾಡುದು. ಇವತ್ತು ನಮ್ಗೆ ಇಲ್ಲಿ ಔಷಧಿ ಬಿಡ್ಲಿಕ್ಕೆ ಅಂತ ಇತ್ತು ತೋಟಕ್ಕೆ, ಆದ್ರೆ ಫುಲ್ ಮಳೆ, ಹಾಗಾಗಿ ಕ್ಯಾನ್ಸಲ್ ಆಯ್ತು. ನಿನ್ನೆ ಸ್ವಲ್ಪ ಕಡಿಮೆ ಇತ್ತು ಮಳೆ, ಇವತ್ತು ಮತ್ತೆ ಸ್ಟಾರ್ಟ್ ಆಗಿದೆ. ದಾಸಿಗೆ ಈಗ ಚಂದ ಆಗಿದೆ ಅಲ್ಲಿ ಅಡಿಕೆ ಸಿಪ್ಪೆ ಹಾಕಿ ಮಲಗಲಿಕ್ಕೆ ಭಾರಿ ಖುಷಿಯಾಗಿದೆ. ಇನ್ನು ಕೆಲಸ ಎಲ್ಲ ಆಗ್ಬೇಕು. ಸಂಡೇ ಅಲ್ವಾ, ಸಂಡೇ ಅಂದ್ರೆ ಸ್ವಲ್ಪ ಲೇಟಿ. ಮತ್ತೆ ರಜೆ ಕೂಡ, ಮೊನ್ನೆ ಒಂದು ವಾರದಿಂದ ರಜೆ, ಇನ್ನು ನಾಳೆ ನೋಡ್ಬೇಕು. ಹೋಮ್ವರ್ಕ್ ಒಂದು ರಾಶಿ ಉಂಟು, ಇನ್ನು ಎಕ್ಸಾಮ್ ಬೇರೆ. ಮಕ್ಕಳಿಗಿಂತ ಜಾಸ್ತಿ ಪೇರೆಂಟ್ಸಿಗೆ ಮಂಡೆ ಬಿಸಿ.
ಇನ್ನು ತಜಂಕ್ ಪಲ್ಯ ಎಲ್ಲ ಮಾಡುವಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸಿಂಪಲ್ ಆಗಿ ಎಲ್ರಿಗೂ ಗೊತ್ತಿರತ್ತೆ, ಆದರೂ ಸ್ವಲ್ಪ ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಹತ್ರ, ಓಕೆನಾ?
ಅತ್ತೆ ನೋಡಿ ಕಳಿಲೆನ ಚೆನ್ನಾಗಿ ಕೊಚ್ಕೊಡ್ತಾ ಇದ್ದಾರೆ. ಯಾಕಂದರೆ ನನಗೆ ಕತ್ತಿಲಿ ಅದನ್ನ ಕೊಚ್ಚೋಕ್ಕಾಗಲ್ಲ, ನಂಗೆ ಕತ್ತಿಲಿ ಕೆಲಸ ಮಾಡೋ ಅಭ್ಯಾಸನೇ ಇಲ್ಲ, ಹಾಗಾಗಿ ಅವರೇ ಕೊಚ್ಕೊಡ್ತಾರೆ. ಪುಣ್ಯಕ್ಕೆ ಈ ಸಲ ಆದರೂ ಕಳಿಲೆ ಸಿಕ್ತು. ವರ್ಷಕ್ಕೊಂದ್ಸಲ ಆದರೂ ನಾವು ತಿಂತೀವಿ, ಬಟ್ ಇವಾಗ ಇವಾಗ ಕಳಿಲೆ ಎಲ್ಲ ಅಷ್ಟೊಂದು ನಮಗೆ ಸಿಗಲ್ಲ. ತುಂಬಾ ರುಚಿ ಅಲ್ವಾ ಅದು, ಮಳೆಗಾಲದಲ್ಲೆಲ್ಲ ಅದನ್ನೆಲ್ಲ ಒಂದು ಸಲ ತಿನ್ನಲೇಬೇಕು. ಸೊ ಹಾಗಾಗಿ ಯಾವಾಗ ತಂದರೂ ಅತ್ತೆನೇ ಇದನ್ನ ಸಣ್ಣದಾಗಿ ಕೊಚ್ಕೊಡ್ತಾರೆ.
ಹಾಗೆ ತಿನ್ಲಿಕ್ಕೆ ಚಂದ ಪಲ್ಯ ಮಾಡಿ ಅದನ್ನು ಕ್ಲೀನ್ ಮಾಡ್ಲಿಕ್ಕೆ ಹೇಳುದು ಎಷ್ಟು ಉಂಟು ನೋಡಿ. ಅಬ್ಬೋ, ಅದನ್ನು ಕ್ಲೀನ್ ಮಾಡುವಾಗ ಸಂಜೆ ಆಗ್ತದೆ ಅಂತ. ಅನ್ನಿ ನೀನು ಸಹ ಬಾ. ಅತ್ತೆ ಕಳಿಲೆ ಏನೆಲ್ಲ ಚೆನ್ನಾಗಿ ಕೊಚ್ಚಿ ಇಟ್ಟರು. ಅದನ್ನು ಚೆನ್ನಾಗಿ ತೊಳೆದು, ಅದನ್ನು ಫಸ್ಟ್ ತೊಳೆಯುವಾಗ ಉಂಟಲ್ಲ, ಚೆನ್ನಾಗಿ ಅದಕ್ಕೆ ಕಿವುಚಿ ತೊಳೆದು ಮತ್ತೆ ನೀರನ್ನು ಒಂದ್ಸಲ ತೆಗೆದು ಮತ್ತೆ ನೀರು ಹಾಕಿ ಇಟ್ಟಿದ್ದೇನೆ ಅಲ್ಲಿ. ಇನ್ನು ನಾಳೆ ಸಾಂಬಾರು ಮಾಡಲಿಕ್ಕೆ ಹೆಸರು ಕಾಳು ಇವತ್ತು ನೀರಲ್ಲಿ ಹಾಕಿ ಇಟ್ಟರೆ ನಾಳೆ ಸ್ವಲ್ಪ ಎಂತ ಅದು ಮೊಳಕೆ ಬಂದಿರತ್ತಲ್ಲ, ಸೂಪರ್ ಆಗತ್ತೆ. ಪಲ್ಯ ಕೂಡ ಮಾಡ್ಬೋದು, ಗಸಿ ಕೂಡ ಮಾಡ್ಬೋದು, ಚಂದ ಆಗತ್ತೆ. ಬಾ ನೀನು ಬಾ, ಒಂದಿಷ್ಟು ಉಂಟು ಇನ್ನು. ಈಗ ಹನಿಯನ್ನು ಸಹ ಕರಿಯುದು ಸ್ವಲ್ಪ ಕ್ಲೀನಿಂಗಿಗೆ.
ಇಷ್ಟು ಸೊಪ್ಪನ್ನ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ನನಗಂತೂ ಸಾಕಾಗೇ ಹೋಯಿತು. ಎಷ್ಟು ಸೊಪ್ಪಿತ್ತು, ಹನಿಗೂ ತುಂಬ ಉದಾಸೀನ ಆಗ್ತಾಯಿತ್ತು. ಹಾಗೋ ಹೀಗೋ ಸ್ವಲ್ಪ ಬೈದು ಬೈದು ಕ್ಲೀನ್ ಮಾಡಿಸ್ದೆ ಅವಳಿಗೆ. ಅಮ್ಮ ನನಗಾಗಲ್ಲ, ಎಷ್ಟಿದೆ ಎಷ್ಟಿದೆ ಅಂತ ಹೇಳ್ತಾ ಇದ್ಲು. ಹಾಗೆ ನಮ್ಮ ಪುಟ್ಟ ಕೃಷ್ಣ ಇವತ್ತು ವೀಡಿಯೋ ಮಾಡ್ತಾ ಇದ್ದಾರೆ. ಅವನು ವೀಡಿಯೋ ಮಾಡುವಾಗ ಇದೆಯಲ್ಲ, ಅವ್ನು ಕೇಳೋ ಕ್ವಶನ್ಗೆ ನಂಗೆ ತಲೆ ತಿರುಗೇ ಹೋಗುತ್ತೆ. ಆದರೂ ಸಮಾಧಾನ ಮಾಡಿಕೊಂಡು ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಅವನ ಕೈಯಲ್ಲಿ ವೀಡಿಯೋ ಮಾಡಿಸಿದೆ. ಹಾಗೆ ಹೇಳ್ತಾ ಇದ್ದೆ, ವೀಡಿಯೋ ಮಾಡೋಕ್ಕೆ ಯಾರಾದರೂ ಜನ ಇದ್ದರೆ ಬನ್ನಿ ಅಂತ.
ಆಗ ತಜಂಕು ಪಲ್ಯಕ್ಕೆ ನೋಡಿ, ಫಸ್ಟ್ ನಾನು ಹಲಸಿನ ಗಾಳ ಬೇಯಲಿಕ್ಕೆ ಇಟ್ಟಿದ್ದೇನೆ, ಸ್ವಲ್ಪ ಉಪ್ಪು ಹಾಕಿದ್ದು ಬೇಯಲಿ. ಆಗ ನಾವು ಮಸಾಲೆಗೆ ರೆಡಿ ಮಾಡುವ. ಮೊದಲಿಗೆ ಕುಚ್ಚಲಕ್ಕಿಯನ್ನು ಸ್ವಲ್ಪ ಹಾಕಿ ಅದು ಫ್ರೈ ಆಗಬೇಕು. ನೋಡಿ ಇವಾಗ ಚೆನ್ನಾಗಿ ಫ್ರೈ ಆಗಿದೆ, ಈ ಥರ ಆಗಬೇಕು. ಓಕೆನಾ? ಇದಕ್ಕೆ ಹಾಕೊಳ್ಳುವ. ನೆಕ್ಸ್ಟ್ ಸ್ವಲ್ಪ ಕೊತ್ತಂಬರಿ ಮತ್ತು ಜೀರಿಗೆ, ಸ್ವಲ್ಪ ಕೊತ್ತಂಬರಿ, ಜೀರಿಗೆ, ಮೆಂತೆ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳುವ. ಎಣ್ಣೆ ಹಾಕ್ಲಿಕ್ಕಿಲ್ಲ, ಹಾಗೆ ಫ್ರೈ ಮಾಡ್ಕೊಳ್ಳುವ. ಇವಾಗ ಇದು ಫ್ರೈ ಆಗಿದೆ. ಮೆಣಸನ್ನು ಸ್ವಲ್ಪ ಫ್ರೈ ಮಾಡಿಕೊಳ್ಳುವ. ಮೆಣಸು ಕೂಡ ಫ್ರೈ ಆಗಿದೆ. ಇದಿಷ್ಟನ್ನು ಇವಾಗ ಪುಡಿ ಮಾಡುವ, ಪೇಸ್ಟ್ ಮಾಡಲಿಕ್ಕಿಲ್ಲ, ಮಿಕ್ಸಿಗೆ ಹಾಕಿ ಪುಡಿ ಮಾಡಿದರೆ ಆಯಿತು.
ನೋಡಿ ಇದು ಪುಡಿ ಆಯಿತು. ಪರಿಮಳ ಅಂತೂ ಸಖತ್ತಾಗಿ ಬರ್ತಿದ್ದೇವೆ. ಇದಕ್ಕೆ ಸ್ಪೆಷಲ್ ಟೇಸ್ಟ್ ಅಂದರೆ ನಾವು ಕುಚ್ಚಲಕ್ಕಿದ್ದು ರೈಸ್ ಹಾಕಿರ್ತೀವಲ್ಲ ಅದು. ಕುಚ್ಚಲಕ್ಕಿ ಇಲ್ದವರು ಬೆಳ್ತಕ್ಕಿ ಹಾಕ್ಬೋದು, ಬಟ್ ಕುಚ್ಚಲಕ್ಕಿದು ರೈಸ್ ನೀವು ಪುಡಿ ಮಾಡಿದ್ರೇ ಪರಿಮಳ ಜಾಸ್ತಿ. ಆಹಾ, ಕಾಯಿಯನ್ನು ಕೂಡ ನಾವು ಫ್ರೈ ಮಾಡ್ಕೊಳ್ಬೇಕು ಫಸ್ಟಿಗೆ. ಹಾಗೆ ಈ ಕಾಯಿಯನ್ನು ಕೂಡ ಫ್ರೈ ಮಾಡ್ಕೊಳ್ಳುವ. ಕಾಯಿ ಕೂಡ ಫ್ರೈ ಆಗಿದೆ. ಅದು ನಿಮಗೆ ಪರಿಮಳ ಬರುವಾಗ ಗೊತ್ತಾಗತ್ತಲ್ಲ, ಅಷ್ಟು ಫ್ರೈ ಆದರೆ ಸಾಕು.
ಕಾಯಿ ಎಲ್ಲ ಫ್ರೈ ಆದಮೇಲೆ ನೆಕ್ಸ್ಟ್ ಇವಾಗ ಪಲ್ಯ ಮಾಡುವ. ನಂದು ಫೇವ್ರೇಟ್ ಆಗಿರೋ ಮಣ್ಣಿನ ಸಣ್ಣ ಕಡಾಯಿಯಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ, ತೆಂಗಿನೆಣ್ಣೆ. ಅದಾದಮೇಲೆ ಸಾಸಿವೆ, ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಎಲ್ಲ ಹಾಕಿ, ನೀರುಳ್ಳಿ, ಟೊಮೆಟೊ ಎಲ್ಲ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆದಮೇಲೆ, ಅಂದರೆ ಈರುಳ್ಳಿ ಟೊಮೆಟೊ ಬಾಡೋವರೆಗೂ ಫ್ರೈ ಮಾಡ್ಕೊಂಡಾದಮೇಲೆ ಆಲ್ರೆಡಿ ತೊಳೆದಿಟ್ಟಿರುವಂತಹ ತಜಂಕು ತಗಟೆ ಸೊಪ್ಪನ್ನು ಹಾಕಿದ್ರಾಯಿತು. ಇದು ನೋಡಿ, ಇದರಲ್ಲಿ ಫುಲ್ ಆಗಿದೆ ಅಲ್ವಾ ಇವಾಗ. ಇನ್ನು ಸ್ವಲ್ಪ ಹೊತ್ತಿಗೆ ಎಷ್ಟಾಗತ್ತೆ ಅಂತ ನೋಡಿ. ಸೊಪ್ಪೆಲ್ಲ ಹಾಗೆ ಅಲ್ವಾ, ನೋಡೋಕೆ ಮಾತ್ರ ತುಂಬ ಇರುತ್ತೆ, ಸ್ವಲ್ಪ ಬಿಸಿ ಆದಮೇಲೆ ಸ್ವಲ್ಪನೇ ಸ್ವಲ್ಪ ಇರುತ್ತೆ. ನೋಡಿ ಎಷ್ಟು ಕಡಿಮೆ ಆಗಿದೆ ಅಂತ. ಇದರಲ್ಲಿ ಆವಾಗ ಕ್ಲೀನ್ ಮಾಡುವಾಗ ನನಗೆ ಸಾಕಾಗಿತ್ತು, ಎಷ್ಟು ಇದೆಯಲ್ವಾ ಅಂತ. ಸೊ ಇವಾಗ ಪಲ್ಯ ಸ್ವಲ್ಪ ಫ್ರೈ, ಸಾರಿ, ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ನಾನು ಬೇಯಿಸ್ಕೊಂಡಿಟ್ಟಿರುವಂಥ ಹಲಸಿನ ಕಾಳನ್ನು ಹಾಕ್ಕೊಂಡಿದ್ದೀನಿ. ಬೇಯಿಸ್ಕೊಂಡು ಇಟ್ಕೊಂಡಿದ್ದೆ ಆಲ್ರೆಡಿ. ಅದಾದಮೇಲೆ ಇನ್ನೊಂದು ಸಲ ಚೆನ್ನಾಗಿ ಫ್ರೈ ಮಾಡಿ ಸೊಪ್ಪಿನ ಹಸಿ ಸ್ಮೆಲ್ ಹೋಗುವವರೆಗೂ ಅದನ್ನ ಸ್ವಲ್ಪ ಬೇಯೋಕ್ಕೆ ಬಿಡಬೇಕು. ಅದಾದಮೇಲೆ ನಾವು ಆಲ್ರೆಡಿ ಕಡ್ದಿಟ್ಕೊಂಡಿರುವಂತಹ ಮಸಾಲೆನ ಹಾಕ್ಕೊಳ್ಬೇಕು. ನೋಡಬಹುದು ನೀವು, ಆಲ್ರೆಡಿ ನಾನು ನೀರು ಹಾಕ್ಕೊಳ್ಳದೆ ಕಟ್ಕೊಂಡಿದ್ದೀನಿ. ಇದನ್ನ ಹಾಕ್ಕೊಂಡು ಒಂದು ಚೆನ್ನಾಗಿ ಸಣ್ಣ ಉರಿನಲ್ಲೇ ಒಂದು 2 ನಿಮಿಷ ಫ್ರೈ ಮಾಡ್ಕೊಳ್ಳಿ. ಹಾಗೆ ಒಂದೆರಡು ನಿಮಿಷ ಬಾಯಿ ಮುಚ್ಚಳ ಮುಚ್ಚಿ ಆ ಹಸಿ ಸ್ಮೆಲ್, ಮಸಾಲೆ ಹಸಿ ಸ್ಮೆಲ್ ಹೋಗೋವರೆಗೂ ಅದನ್ನ ಹಾಗೆ ಬಿಡಿ. ಅದಾದಮೇಲೆ ಮತ್ತೆ ಮುಚ್ಚಳ ತೆಗೆದು ಚೆನ್ನಾಗಿ ಅದನ್ನೊಂದು ಸಲ ಮಿಕ್ಸ್ ಮಾಡಿಕೊಂಡು ಆಲ್ರೆಡಿ ನಾವು ಫ್ರೈ ಮಾಡಿ ಇಟ್ಕೊಂಡಿರುವಂತಹ ಕಾಯಿ ತುರಿ ಇದೆಯಲ್ವಾ, ಅದನ್ನ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿದರೆ ಟೇಸ್ಟಿಯಾಗಿ ಹಾಗೆ ಪರಿಮಳಯುಕ್ತವಾಗಿ ಆರೋಗ್ಯಕರವಾಗಿ ನಾವು ಮಾಡಿರುವ ತಜಂಕು ತಗಟೆ ಸೊಪ್ಪಿನ ಪಲ್ಯ ರೆಡಿ ಆಗುತ್ತೆ. ಪರಿಮಳ ಅಂತೂ ನಿಮಗೆ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಬರ್ತಾಯಿದೆ ಆ ಮಸಾಲೆ ಸ್ಮೆಲ್ಲೆಲ್ಲ. ಇನ್ನು ಬ್ಯಾಟಿಂಗ್ ಮಾಡೋದೊಂದೇ ಕೆಲಸ. ನೋಡುವಾಗಲೇ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ಸೊ ನೀವು ಖಂಡಿತ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ಓಕೆನಾ?
ಅಪ್ಪನ ಹತ್ರ ಕೇಳುವ ಪಲ್ಯ ಹೇಗೆ ಆಗಿದೆ ಅಂತ. ಹೆಂಗಾಗುಂಟು ಪಾಪ? ಚಂದಾಗುಂಟಾ? ಚಂದಾಗುಂಟಾ? ನನ್ನ ರಡ್ಡು ನೆರ್ಲಿ. ಅಜ್ಜಿ ಪುಳ್ಳಿ ಬೈದು ನೋಡಿ, ಅಜ್ಜಿ ಬೈದು ಪುಳ್ಳಿಗೆ. ತಜಂಕ್ ಶೋಕಟ್ಟ ತಜಂಕು ಚಂದಾಗಿದ್ದಾನಿ ತಜಂಕ್. ಅತ್ತೆ ಅತ್ತೆ ಬೈಯುದು ಅವಳಿಗೆ. ಅದು ನಿನ್ನೆದು ಮೀನ್ ಸಾರಿತ್ತಲ್ಲ, ಅದು ಅವಳು ತಿಂದಿಲ್ಲ. ಮೀನ್ ಸಾರೆಲ್ಲ ಅವಳು ಇವತ್ತು ನಿನ್ನೆ ಮಾಡಿದಲ್ಲ ಮೀನ್ ಸಾರು, ನಿನ್ನೆ ಮಾತ್ರ, ಇವತ್ತು ತಿನ್ನಲ್ಲ ಅವಳು. ಚಿಕನ್ ಆದ್ರೆ ಎಷ್ಟು ದಿನ ಇದ್ರು ತಿಂತಾರೆ. ಅದಕ್ಕೆ ಅತ್ತೆ ಬೈಯುದು, ನನ್ಗೆ ತಿನ್ಲಿಕ್ಕೆ ಆಗುದಿಲ್ಲ ಅವರಿಗಂದ್ರೆ. ನಿನ್ನೆ ಸಾಂಬಾರು ಇವತ್ತೆಲ್ಲ ಜಾಸ್ತಿ ತಿನ್ನಲ್ಲ, ಅವ್ರಿಗೆ ಆಗಲ್ಲ, ಗ್ಯಾಸ್ಟ್ರಿಕ್ ಸ್ಟಾರ್ಟ್ ಆಗುತ್ತೆ. ನನ್ಗೆ ತಿನ್ಲಿಕ್ಕೆ ಆಗಲ್ಲ, ನಿನ್ಗೆ ಏನು ತಿನ್ಲಿಕ್ಕೆ ಅಂತ ಬೈಯುದು ಅವರು. <laughs> ಅವ್ರು ಬೈತಾ ಇರ್ತಾರೆ ಅದು ಹಾಗೆ ಅಲ್ಲ. ಅಜ್ಜಿ ಅಂದ್ರು, ನಂದು ಜಡೆ ನೋಡಿ, ಯಾರತ್ರ ಸಹ ಇರ್ಲಿಕ್ಕಿಲ್ಲ ಇಷ್ಟು ಉದ್ದದ್ದು ಜಡೆ, ಅಷ್ಟು ಉದ್ದುಂಟು. ಆಸೆ ಆಗತ್ತೆ ಮಾರ್ರೆ ಜಡೆ ಕಟ್ಲಿಕ್ಕೆ. ನನ್ನ ಹಣೆ ಬರದಲ್ಲಿ ಜಡೆ ಕಟ್ಲಿಕ್ಕೆ PUC ತನಕ ಮಾತ್ರ, PUC ಆದ್ಮೇಲೆ ನಾನು ಜಡೆ ಕಟ್ಟಿಯೇ ಇಲ್ಲ ಅಂತ.
ಬರುದೇ ಇಲ್ಲ ಕೂದಲು. ಉದ್ದ ಉದ್ದ ಬರ್ತದೆ, ದಪ್ಪ ಬರುದಿಲ್ಲ ನೋಡಿ. ಈಗೆಲ್ಲ ಮತ್ತೆ ಸ್ಟಾರ್ಟಿಂದ ಬರ್ತಾ ಉಂಟು. ಉದ್ದ ಕೂದಲೆಲ್ಲ ಉದುರಿ ಹೋಯ್ತು. ಓಕೆ, ನನಗೆ ಹೊಟ್ಟೆ ಅಷ್ಟು ಪ್ರಾಣ ಆಗ್ತಾ ಉಂಟು. ಫಸ್ಟ್ ನಾನು ಕೂಡ ಊಟ ಮಾಡ್ಕೊಳ್ಬೇಕು. ನಾನು ಊಟ ಮಾಡುವಾಗ ಹೇಳ್ತೇನೆ ಟೇಸ್ಟ್ ಹೇಗಿದೆ ಅಂತ. ನಾನು ಕೃಷ್ಣ ಊಟ ಮಾಡ್ತಾ ಇದ್ದೇವೆ. ನಮಗೆ ಅವರಿಗೆಲ್ಲ ಮೀನು ಸಾರಿತ್ತು, ನಮಗೆ ಹನಿ ಮೀನು ಸಾರು ತಿನ್ಲಿಲ್ಲ ಅವಳು. ಅದು ಯಾವಾಗಲೇ ಹೇಳಿದ್ನಲ್ಲ, ಅವಳಿಗೆ ಇಳಿಯುವುದಿಲ್ಲ ಮಾರನೇ ದಿನ ಮೀನು ಸಾರು. ಚಿಕನ್ ಆದ್ರೆ ಇಳೀತದೆ. ನಾನು ಕೃಷ್ಣ ತುಪ್ಪ ಹಾಕಿ, ಪಲ್ಯ ಹಾಕಿ, ಕುಕ್ಕುಂಬರ್ ಹಾಕಿ ಊಟ ಮಾಡುದೀಗ. ಅಮ್ಮ ಹೇಳುದು ನೋಡಿ, ಎಂತ ಜಡೆ ಅಮ್ಮ? ಮೋಟು ಜಡೆ ಅಂತೆ ನಂದು. ಅದನ್ನಲ್ಲ ಬರ್ಪುಂಡು.
ಮೂಜಿ ವರ್ಷದಿಂದ ಹೀಗೆ ಮಾಡುದಿಲ್ಲ ಮೂಜಾಸ್ತು.
ಈಗ ನನ್ನ ಮಗನಿಗೆ ಕೊಡುವ ಟೇಸ್ಟ್ ನೋಡ್ಲಿಕ್ಕೆ.
ಆಯ್ತು, ಸಾರು ಬೋಡಿ ಅಂತ ಸಾರು.
ಸಾರತ್ತವು ಅವು ಸಾರತ್ತು.
ಒಂದು.
ಅವುಂದು ಎಂಚ ನಾವು
ಸನ್ನಿ.
ಹೌದಜ್ಜ. ನೀರ್ ನೀರ್ ಪಾಡ್ನ ಬೆಚ್ಚ ನೀರ್ಲ. ಇದಾದ ಎಷ್ಟು ಕುಕ್ಕುಂಬರ್ ಒಂದೊಂದು.
ಕ್ಲೀನ್ ಮಾಡ್ತೀನಿ.
ಹೇಗುಂಟು ಟೇಸ್ಟ್ ತುಪ್ಪ ಹಾಕಿದ್ದು? ಹ? ಬಾಯಿ ಬಿಟ್ಟು ಹೇಳು ಮಾರಾಯ. ಛೇ, ಖರ್ಚು ಬಿಟ್ಕೋ, ಅವನಿಗೆ ಸ್ವಲ್ಪ ಶೀತ ಆಗಿದೆ. ನಿನ್ನ ಫ್ಯಾನ್ಸ್ ಉಲ್ಲರಿಗೆ ಮಾರಾಯ. ಕೃಷ್ಣನಿಗೆ ಫ್ಯಾನ್ಸ್ ಇದ್ದಾರೆ, ಮತ್ತೆ ಫ್ಯಾನ್ಸ್ ಎಲ್ಲ ಹೋಗ್ಬೋದು ನಿನ್ನ ಶೀತ ನೋಡಿ. ಸಖತ್ ಕಾಂಬಿನೇಷನ್. ಅಯ್ಯೋ ಆನೆ ಎಲ್ಲ ಕುಂಕುಮ ತಿಂತಿದ್ದಾಳೆ ಸಂತೆ. ಈ ತರ ಮಾಡಿ. ಈ ತರ ಮಾಡಿ ಹೀಗೆ ಮಾಡಿ ಬಾಯಿಗಿಡ್ಬೇಕು.
ಹಾಗೆ ಇನ್ನೊಂದು ಹೊಸ ಮೊಬೈಲ್ ಬಂದಿದೆ, ಅದನ್ನ ನಾವು ಓಪನ್ ಮಾಡ್ತಾ ಇದ್ವಿ. ಇದು ಅವರಿಗೆ ನಮ್ಮ ರಿಲೇಟಿವ್ಸ್, ನೀವು ನೋಡಿರ್ಬೋದು, ಕೇರಳ ಸ್ಟೈಲ್ ಮನೆ ಇದೆ ನೋಡಿ, ಅಲ್ಲಿ ರಾಜೇಶ್ ಅಣ್ಣ ಅಂತ ಇದ್ದಾರೆ. ಅವರು ಹೊರ ದೇಶದಲ್ಲಿ ಇರೋದು. ಅವ್ರು ಬರುವಾಗ ಇವರಿಗೆ ಕಾಲ್ ಮಾಡಿ ಕೇಳಿದ್ರಂತೆ, ಏನಾದರೂ ತರಬೇಕಾ ನಿಮಗೆ, ಮೊಬೈಲ್ ಏನಾದರೂ ತರ್ತೇನೆ, ಯಾವ ಮೊಬೈಲ್ ಬೇಕು ಅಂತ ಹೇಳಿ ಅಂತ. ಇವರಿಗೆ ಆಲ್ರೆಡಿ ಮೊಬೈಲ್ ಹಾಳಾಗಿತ್ತು, ಇವ್ರದ್ದು ಹ್ಯಾಂಗ್ ಆಗ್ತಾಯಿತ್ತು. ಸೊ ಹಾಗಾಗಿ ಮೊಬೈಲ್ ಓಕೆ, ಯಾವುದಾದ್ರೂ ಓಕೆ ತನ್ನಿ ಅಂತ ಹೇಳಿದರು. ಹಾಗಾಗಿ ಅವರು ಸ್ಯಾಮ್ಸಂಗಿದ್ದು ಮೊಬೈಲ್ ತಂದಿದ್ದರು. ಚೆನ್ನಾಗಿತ್ತು ಮೊಬೈಲ್. ಅದನ್ನ ನಾನು ಹನಿ ನೋಡ್ತಾ ಇದ್ವಿ. ಅಂದರೆ ಅದು ಓಪನ್ ಎಲ್ಲ ಮಾಡಲಿಕ್ಕೆ ಇವ್ರಿಗೆ ಆಗಲಿಲ್ಲ. ನಮ್ಮ ಹತ್ರ ಹೇಳಿದ್ರು, ಎಲ್ಲ ಮೊಬೈಲ್ ಓಪನ್ ಮಾಡಿ ಅದನ್ನ ಸೆಟ್ಟಿಂಗ್ ಎಲ್ಲ ಮಾಡಿಕೊಡಿ, ನಂಬರೆಲ್ಲ ಹಾಕಿಕೊಡಿ ಅಂತ. ಹಾಗೆ ಮೊಬೈಲ್ ನೋಡಿಕೊಂಡು ಫೋಟೋ ನೋಡಿಕೊಂಡು ಹೇಗಿದೆ ಅಂತ ಎಲ್ಲ ಸೆಟ್ಟಿಂಗ್ ಮಾಡ್ತಾ ಇದ್ವಿ. ಓಕೆ, ಇದಿಷ್ಟು ಒಂದು ಫುಲ್ ವ್ಲಾಗು, 2-3 ದಿನದ್ದು ಮಿಕ್ಸ್ ಇದೆ ಎಲ್ಲ.
ಸೊ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಗೊತ್ತಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋವರೆಗೂ ಎಲ್ಲರೂ ಖುಷಿಯಾಗಿರಿ, ಎಲ್ಲರನ್ನೂ ಖುಷಿಯಾಗಿಟ್ಕೊಳ್ಳಿ. ಜೈ ರಾಧೆ ಕೃಷ್ಣ, ಹರೇ ಕೃಷ್ಣ, ಹರಿ ಓಲ್ ಎಲ್ರಿಗೂ. ಹಾಗೆ ನಿಮ್ಮ ಸುತ್ತಮುತ್ತ ಇರೋರನ್ನೂ ಖುಷಿಯಾಗಿಟ್ಕೊಳ್ಳಿ, ನಿಮ್ಮನ್ನ ಪ್ರೀತಿ ಮಾಡೋರನ್ನೂ ಖುಷಿಯಾಗಿಟ್ಕೊಳ್ಳಿ, ನಿಮ್ಮನ್ನ ಪ್ರೀತಿ ಮಾಡದೇ ಇರೋರನ್ನ ಖುಷಿಯಾಗಿಟ್ಕೊಳ್ಳಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್ ಬಾಯ್ ಎಲ್ರಿಗೂ.
ಪರವಾಗಿಲ್ಲ, ಅವರಿಗೆ ಸಾಕು, ಅವರಿಗೆ ಫೋನ್ ಮಾಡಲಿಕ್ಕೆ ಮಾತ್ರ ಅಲ್ಲ. ಫೋಟೋ.